ಐವತ್ತು ವರ್ಷ ನಾವು ಕನ್ನಡ ಚಿತ್ರರಂಗದಲ್ಲಿ ಸೇವೆ ಸಲ್ಲಿಸ್ತಾ ಇದೀವಿ ಅಂತಂದ್ರೆ ನಾವೇ ಹಿಂದೆ ನೋಡಿದಾಗ ಬಹಳ ಖುಷಿ ಆಗತ್ತೆ. ಯಾಕೆಂದ್ರೆ ಐವತ್ತು ವರ್ಷ ಒಂದು ಜರ್ನಿ ಬಹಳ ಕಷ್ಟ ಇದೆ. ಪಿ ಆರ್ ಒ ಸಂಸ್ಥೆನ ಹುಟ್ಟಾಕಿ ಅದನ್ನ ನೀಟಾಗಿ ಬೆಳೆಸ್ಕೊಂಡು ಎಲ್ಲೂ ಕೂಡ ಆ ಸಂಸ್ಥೆಗಾಗ್ಲಿ ಆ ವ್ಯಕ್ತಿಗಾಗ್ಲಿ ಎಲ್ಲೂ ಅಪಶ್ರುತಿ ಬರೋ ಥರ ನಡ್ಕೊಳ್ಳೋದಿದೆಯಲ್ಲ, ಅದು ತುಂಬಾ ಕಷ್ಟ ಆಗಿದೆ. ನಮ್ದು ಎಸ್ ಎಲ್ ಸಿ ಮುಗಿಸಿದ ತಕ್ಷಣ ಅವರೊಂದು ಪ್ರೊಡಕ್ಷನ್ ಶುರು ಮಾಡಿದ್ರು ಒಲವಿನ ಉಡುಗೊರೆ ಅಂತೇಳಿ. ಆ ಟೈಮಲ್ಲಿ ಅವ್ರ ಜೊತೆಗೆ ಎಂಬತ್ತಾರು ಎಂಬತ್ತೇಳರಲ್ಲಿ ಶುರುವಾಗಿ ಜರ್ನಿ ಓದನ್ನ ಅರ್ಧಕ್ಕೆ ಬಿಟ್ಟು ಕಂಟಿನ್ಯೂ ಮಾಡ್ಕೊಂಡು ಹೋದೆ. ಇವತ್ತು ಅವರು ಹಾಕಿದ್ದ ನೆರಳು ಅಥವಾ ಅವರು ಬೆಳೆಸಿದ್ದ ಸಂಸ್ಥೆನಲ್ಲಿ ನಾನಾಗ್ಬೋದು, ಅಥವಾ ಅವ್ರ ಮಗ ಸುನಿಲ್ ಆಗ್ಬೋದು, ಅಥವಾ ನಮ್ಮ ವಾಸು ಆಗ್ಬೋದು, ಈಗಿನ ನನ್ನ ಮಕ್ಕಳಾಗ್ಬೋದು, ಮಾಡ್ತಿರೋದು ಕೆಲಸ ಮಾಡ್ಕೊಂಡು ಹೋಗ್ತಿರೋದು ಬಹಳ ಒಂದು ಗೌರವದ ವಿಷಯ. ನಾವು ಯಾವತ್ತೂ ಕೂಡ ನಮ್ಮ ರಾಘವೇಂದ್ರ ಚಿತ್ರವಾಣಿಗೆ ಋಣಿಯಾಗಿರ್ತೀವಿ, ನಮ್ಮ ಚಿಕ್ಕಪ್ಪನ ಫ್ಯಾಮಿಲಿಗೆ ಋಣಿಯಾಗಿರ್ತೀವಿ ಅಂತ ಹೇಳ್ತಾ ಇವತ್ತು ಈ ಮೂರು ಜನ ಗೆಸ್ಟ್ನ ಕರೆಯೋಕ್ಕೆ ಒಂದು ಕಾರಣ ಇರುತ್ತೆ. ನನಗೆ ಗೊತ್ತಿರೋಂಗೆ ಶ್ರೀನಿವಾಸ ಮೂರ್ತಿಗಳು ನಮ್ಮ ಸುಧೀಂದ್ರ ಅವ್ರ ಮದುವೆಗೆ ಬಂದಿದ್ದ ಫೋಟೋ ಈಗಲೂ ನಮ್ಮ ಆಲ್ಬಮ್ ಅಲ್ಲಿ ಇದೆ ಸರ್, ಶ್ರೀನಿವಾಸ ಮೂರ್ತಿ ಸರ್ ಈಗಲೂ ಇದೆ. ಹಾಗಾಗಿ ಅನು ಪ್ರಭಾಕರ್ ಅವರ ಫ್ಯಾಮಿಲಿ ಅಷ್ಟು ಜನನು ನಮ್ಮ ಚಿಕ್ಕಪ್ಪನಿಗೆ ಬಹಳ ಬೇಕಾದವರು. ಅವ್ರ ತಂದೆ ಆಗಲಿ, ಅವ್ರ ತಾಯಿ ಆಗಲಿ, ಅಥವಾ ಅರ್ಜುನ್ ಫ್ಯಾಮಿಲಿ ಅವರಾಗ್ಬೋದು, ಅಥವಾ ರಾಜೇಶ್ ಅವ್ರ ಫ್ಯಾಮಿಲಿ ಆಗ್ಬೋದು, ಎಲ್ಲ ಬೇಕಾದವರು. ಅದೊಂದು ಕಾರಣ ಇತ್ತು. ಕೋಮಲ್ ಅವರು ನಮಗೆ ಒಂಥರ ತುಂಬಾ ಆತ್ಮೀಯರು, ನಮ್ಮ ಚಿಕ್ಕಪ್ಪಂಗೂ ಆತ್ಮೀಯರವರು, ತುಂಬಾನೇ ಬೇಕಾದವರಾಗ್ಲಿ, ಜಗ್ಗೇಶ್ ಅವರಾಗ್ಲಿ. ಆಕ್ಚುಲಿ ಜಗ್ಗೇಶ್ ಅವ್ರಿಗೂ ನಾನು ಇನ್ವೈಟ್ ಮಾಡಿದ್ದೆ ಸರ್, ಕೋಮಲ್ ಸರ್ ಇವತ್ತೇನೋ ಬೇರೆ ಏನೋ ದೇವಸ್ಥಾನಕ್ಕೆಲ್ಲ ಹೋಗ್ತಾ ಇದೀವಿ, ನಾನು ಏಪ್ರಿಲ್ ಬರ್ತೀನಿ ಅಂತಂದ್ರು. ಆ, ಬೇಕು ಅಂತೇಳಿ ಒಂದು ಹಮ್ಮಿಕೊಂಡಿದೀವಿ ನಮ್ಮ ಎಂಟೈರ್ ರಾಘವೇಂದ್ರ ಚಿತ್ರವಾಣಿ ಬಳಗ, ನನ್ನ ತಮ್ಮಂದರಾಗ್ಬೋದು ಅಥವಾ ನಮ್ಮ ಪತ್ರಕರ್ತ ಸ್ನೇಹಿತರಾಗ್ಬೋದು. ಯಾವಾಗಲೂ ನಮ್ಮ ಚಿಕ್ಕಪ್ಪ ಇದ್ದಾಗ ಹೇಳ್ತಾ ಇದ್ರು, ಆ, ಎರಡು ಕಣ್ಣು ಅಂತ ಹೇಳ್ತಾ ಇದ್ರು, ಒಂದು ಇಂಡಸ್ಟ್ರಿ, ಒಂದು ಪತ್ರಕರ್ತರು ಅಂತೇಳಿ. ಪತ್ರಕರ್ತರಿಲ್ಲದೆ ನಮ್ಮ ಸಂಸ್ಥೆ ಇಲ್ಲ, ಇಂಡಸ್ಟ್ರಿ ಇಲ್ಲದೆ ನಮ್ಮ ಸಂಸ್ಥೆ ಇಲ್ಲ. ಈ ಐವತ್ತು ವರ್ಷ ಜರ್ನಿಗೆ ಕರ್ಕೊಂಬಂದಿರಂತಹ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ನಮ್ಮ ರಾಘವೇಂದ್ರ ಚಿತ್ರವಾಣಿ ತಂಡದಿಂದ ತುಂಬು ಹೃದಯದ ನಮನಗಳು ಅಂತ ಸಲ್ಲಿಸ್ತೀನಿ. ಹಾಗೆ ಉದ್ಯಮಕ್ಕೂ ಅಷ್ಟೇ, ಹಾಗೆ ಮಾಧ್ಯಮಕ್ಕೂ ಅಷ್ಟೇ. ಆ, ಮುಖ್ಯ ಘಟ್ಟಕ್ಕೆ ಬರಬೇಕು ಅಂದ್ರೆ ಈಗ ಐವತ್ತು ವರ್ಷದ ಒಂದು ಲೋಗೋ ಲಾಂಚ್ ಮಾಡಬೇಕು. ಹಾಗಾಗಿ ಶ್ರೀನಿವಾಸ ಮೂರ್ತಿಗಳು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು, ಕೋಮಲ್ ಸರು ಬರಬೇಕು, ಹಾಗೆ ಅನು ಮೇಡಮು ಬರಬೇಕು, ಹಾಗೆ ನಮ್ಮ ಪದ್ಮ, ನಮ್ಮ ಚಿಕ್ಕಮ್ಮ ಅವರು, ಸುಧೀಂದ್ರ ಅವ್ರ ವೈಫ್ ಕೂಡ, ಅವರೆಲ್ಲೂ ಕಾಣಿಸ್ಕೊಡಲ್ಲ, ಎಲ್ಲೂ ಬರೋದಿಲ್ಲ. ಇಲ್ಲ ಈ ಸರಿ ಬರಲೇಬೇಕು, ನಿಮ್ ಜೊತೆಗೆ ಅನು ಪ್ರಭಾಕರ್ ಇರ್ತಾರೆ ಅಂತ ಹೇಳಿದೀನಿ ನಾನು. ಅನು ಮೇಡಮ್ ಆ ಅವರೆಲ್ಲೂ ಬರಲ್ಲ ಅವರು, ಸಾಧ್ಯ ಆದ್ರೆ ನೀವೇ ಮಾತಾಡಿಸ್ಬೇಕು ಅವ್ರಿಗೆ. ಶ್ರೀನಿವಾಸ ಮೂರ್ತಿಗಳು ಮತ್ತು ಕೋಮಲ್ ಅವರು ಮತ್ತು Anu madam. Thank you, thank you.
ಇದು ಓಕೆನಾ? ಇಲ್ಲ, I think forward ಹಿಂಗ ಫಾರ್ವರ್ಡಾ? ಆ.
ಸೊ ಅವ್ರು ಹಾಕೊಟ್ಟ ಹಾದಿಯಲ್ಲೇ ನಾವು ಈಗ ನಮ್ದು ಎರಡನೇ ಜನರೇಷನ್ ಆಯ್ತು, ಮೂರನೇ ಜನರೇಷನ್ ರೆಡಿ ಆಗ್ತಾ ಇದ್ದಾರೆ. ಯಾಕೆಂದ್ರೆ ಆಯ್ತು, ಅವಾಗ ಪ್ರಿಂಟ್ ಮೀಡಿಯಾ ಇತ್ತು, ಎಲೆಕ್ಟ್ರಾನಿಕ್ ಮೀಡಿಯಾ ಇತ್ತು, ಈಗ ಸೋಷಿಯಲ್ ಮೀಡಿಯಾ ಲೆವೆಲ್ ಬಂದಿದೆ. ಸೊ ಸೋಷಿಯಲ್ ಮೀಡಿಯಾ ಲೆವೆಲ್ ಬಂದಾಗ ನಮ್ಮ ಮಕ್ಕಳು ಕೂಡ ಗ್ರೋತ್ ಆಗಿದ್ದಾರೆ. ಅಥವಾ ನೆಕ್ಸ್ಟ್ ಸುನೀಲ್ ಅವರ ಮಗನೂ ರೆಡಿ ಆಗ್ತಾ ಇದ್ದಾನೆ ಎಲ್ಲ ಎಜುಕೇಶನ್ ಮುಗಿದ ಮೇಲೆ. ಹಾಗಾಗಿ ಈ ಲೆಗಸಿನ ಹೀಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು ಇಂಡಸ್ಟ್ರಿನಲ್ಲಿ ಅಂತ ಹೇಳಿ ಆ, ನಮ್ಮ ರಾಘವೇಂದ್ರ ಚಿತ್ರವಾಣಿಯ ಬಳಗದ ಆಸೆ ಇದೆ. ಹಾಗೂ ಆ, ಈಗ ಕೋಮಲ್ ಸರ್, ಮುಂದನ್ ಮದುವೆ ಆಗ್ಬೋದು ಅಥವಾ ಪಟ್ಟಣಕ್ಕೆ ಬಂದ ಪುಟ್ಟದಲ್ಲೂ ಕೂಡ ನೀವು ಆಕ್ಟ್ ಮಾಡಿದ್ರಿ. ಈ ಎಲ್ಲಾ ದೃಷ್ಟಿಯಿಂದ ನಿಮ್ಗೆ ಇನ್ವೈಟ್ ಮಾಡಿದ್ವಿ ಸರ್.
ಎಲ್ಲರಿಗೂ ಇವತ್ತಿನ ರಥಸಪ್ತಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಲ್ಲಿ ಬಂದಿರತಕ್ಕಂಥ ಪತ್ರಕರ್ತರು ಮತ್ತು ಮಾಧ್ಯಮ ಮಿತ್ರರು ಮತ್ತು ಸೋಷಿಯಲ್ ಮೀಡಿಯಾ ಫ್ರೆಂಡ್ಸ್ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಸಾಷ್ಟಾಂಗ ನಮಸ್ಕಾರ. ವಿಶೇಷವಾಗಿ ಆ, ನಾನು ಫಸ್ಟು ಸುಧೀಂದ್ರ ಸಾರಿಂದ ಶುರು ಮಾಡಿ ಶ್ರೀನಿವಾಸ ಮೂರ್ತಿ ಸಾರಿಗೆ ಬರೋಣ ಅಂದ್ಕೊಂಡೆ. ಬಟ್ ಶ್ರೀನಿವಾಸ ಮೂರ್ತಿ ಸಾರಿಂದ ಶುರು ಮಾಡಿ ಆಮೇಲೆ ಅಲ್ಲಿಗೆ ಬರ್ತೀನಿ. ನಾನು ಐದನೇ ಕ್ಲಾಸಲ್ಲಿ ಇರಬೇಕಾದ್ರೆ ನಮ್ಮ ಅಣ್ಣ ಸಾರ್ ಮನೆ ಕರ್ಕೊಂಡು ಹೋಗಿದ್ದು ಸಂಪಂಗಿ ರಾಮನಗರದಲ್ಲಿ. ಅವ್ರು ಬಂದಾಗ ಅವರು ಇವನು ಸಿನಿಮಾ ಕರ್ಕೊಂಡ್ ಬಂದ್ಬಿಡ್ತೀಯ ಅಂತ ಅಂದಿದ್ರು. ಅದು ಯಾವ ಬಾಯಲ್ಲಿ ಅಂದ್ರು ಏನೋ ಗೊತ್ತಿಲ್ಲ. ಅದಾದ್ಮೇಲೆ ನಾನು ಸಿನಿಮಾಕ್ಕೆ ಬಂದೆ. ಮತ್ತೆ ನಮ್ಮ ಸೆಕೆಂಡ್ ಕ್ಲಾಸಲ್ಲಿ ಲೆಮನ್ ಆ್ಯಂಡ್ ಸ್ಪೂನ್ ರೇಸ್ ಒಳಗಡೆ ಯಾಮಾರ್ಸಿ ಗೆದ್ದಿದ್ದೆ. ಆವಾಗ ಇವರೇ ಬಂದು ನಮಗೆ ಅವಾರ್ಡ್ ಕೊಟ್ಟರು. ಅವತ್ತಿಂದ ಇವತ್ತವರೆಗೂ ಶ್ರೀನಿವಾಸ ಮೂರ್ತಿ ಅಣ್ಣ ನನಗೆ ಒಂದು ತಂದೆ ಸ್ವರೂಪ. ಅವ್ರು ನವೀನಿನ ಆ, ನವೀನ್ ಥರ ಹೇಗೋ ನಾನು ಅದೇ ಥರ ಅವ್ರನ್ನ ಕಾಲದಿಂದ ನೋಡ್ಕೊಂಡ್ ಬಂದಿದ್ದೀನಿ, ಜೊತೆಲಿ ಬೆಳೆದಿದ್ದೀನಿ. ನನ್ನ ಕಷ್ಟ ಕಾಲದಲ್ಲಿ ಎಲ್ಲ ಎಲ್ಲ ಕಡೆನೂ ಅವರು ಅವ್ರು ನನಗೆ ಸಹಾಯ ಮಾಡಿದ್ದಾರೆ. ಒಂದು ಮೂವಿ ಮಾಡೋದಕ್ಕೂ ಅವರೇ ಪ್ರೋತ್ಸಾಹ ಕೊಟ್ಟು ನನಗೆ ಮಾಡಿದ್ದು. ಇನ್ನು ನೆಕ್ಸ್ಟು ಬಟ್ ಅವರು ನಾನು ಫಸ್ಟ್ ಟೈಮ್ ಅವ್ರನ್ನ ತವರಿಗೆ ಬಾ ತಂಗಿಲಿ ಶಿವಣ್ಣ ಅವ್ರ ಪೇರಾಗಿ ಮಾಡಿದ್ರು. ಅವತ್ತಿಂದನೂ ಅವ್ರು ಹೇಗಿದ್ದಾರೋ ಹಾಗೇ ಇದ್ದೀರಾ, ಒಳ್ಳೆಯದು, ಆಲ್ the best. ಮತ್ತು ನಮ್ಮ ಸುಂದ್ರ ಸುಧೀಂದ್ರ ಸರ್ ಅವರ ವೈಫ್ ಇದ್ದಾರೆ. ಅಮ್ಮ, ನಿಮಗೆ ನಮಸ್ಕಾರ. ನಿಮ್ಮ ಬಗ್ಗೆ ಜಾಸ್ತಿ ಗೊತ್ತಿಲ್ಲ, ಅದಕ್ಕೆ ಜಾಸ್ತಿ ಮಾತಾಡಲ್ಲ ನಾನು. ಸುಧೀಂದ್ರ ಸರ್ ಬಗ್ಗೆ ಹೇಳಬೇಕು ಅಂತಂದರೆ, ಇವತ್ತೇನಾದರೂ ಒಂದು ಚಿಕ್ಕದು ಮೋಷನ್ಲೆಸ್ ಕಾಮಿಡಿ ಮಾಡಬೇಕು ಅಂದರೆ ಅದಕ್ಕೆ ಅವರೇ ಮೂಲ ಕಾರಣ. ಯಾಕಂದರೆ ಅವ್ರು ಮಾತಾಡ್ತಾ ಇದ್ದಿದ್ದಂಥ ವಿಧಾನ ಹೆಂಗೆ ಅಂದರೆ, ಅವರು ಇಡೀ ಬರೀ ಲಿಪ್ ಮೂಮೆಂಟ್ ಮಾತ್ರ ಆಡ್ತಾ ಇದ್ದು, ಅದರಲ್ಲಿ ಭಯಂಕರ ಕಾಮಿಡಿ ಪಂಚಸ್ ಹಾಕ್ಬಿಡೋರು. ಈ ಬೇಡ ಕೃಷ್ಣ ರಂಗಿನಾಟ ಚಿತ್ರ ಪಾಲ ಎಂಟರ್ಪ್ರೈಸಸ್ ಅವರು ರಿಲೀ ರಿಲೀಸ್ ಮಾಡುವಂಥ ಟೈಮಲ್ಲಿ ಅವರೆಲ್ಲ ಬಿಸ್ನೆಸ್ ಮಾತಾಡ್ಬೇಕಾದ್ರೆ ಆ, ಸುಧೀಂದ್ರ ಸರ್, ವೆಂಕಟೇಶ್ ಅವರು, ನಾನು ಆ ಕಾರ್ನರ್ ನಿಂತಿದ್ವಿ. ಯಾಕಪ್ಪ ಡಲ್ ಆಗಿದ್ಯಾ ಅಂದ್ರು. ಯಾಕಂದ್ರೆ ಆ ಪಿಕ್ಚರಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಿದ್ದು. ಆಗ ಸುಧೀಂದ್ರ ಸರ್ಗೆ ಹೇಳಿದೆ, ಸರ್ ಯಾವುದೋ ದೊಡ್ಡ ಪಾತ್ರಗಳು ಸಿಕ್ಕಿಲ್ಲ ಸರ್ ಅಂತ. ಏ ನಿಮ್ಮ ವೆಂಕಟೇಶ್ ಅವರು ಅದನ್ನ ನಡ್ಕೊಂಡ್ ಬಂದಿದ್ದಾರೆ, ಇವ್ರ ಬಾಂಧವ್ಯ ಪಾರ್ಥಿಬನ್ ಪಿಕ್ಚರ್ ಒಂದು ಮೂವಿ ಬಂದಿತ್ತು. ಅದರೊಳಗೆ ಚಿಕ್ಕಪ್ಪ ಮತ್ತೆ ಅಣ್ಣನ ಮಗನ ಒಂದು ಲವ್ನ ನಾನು ಸಿನಿಮಾಲ್ ನೋಡಿದ್ದೆ. ಬಟ್ ನಿಜವಾದ ಜೀವನದಲ್ಲಿ ನೋಡಿದ್ದು ಇವರಲ್ಲೇನೆ. ಇವರು ಇವರೊಬ್ಬರೇ ಹೋಗೋದಲ್ಲದೆ ಅವ್ರ ಅವ್ರ ಮಕ್ಕಳನ್ನ ಅವ್ರ ಜೊತೆಗಳಿಗೆ ಹಾಕೊಂಡು, ಅವ್ರು ಸ್ವಲ್ಪ ಸ್ಲೋ ಆಗಿದ್ರು ಅವ್ರನ್ನ ಬಿಡ್ದಂಗೆ ಎಳ್ಕೊಂಡು ಇವ್ರ ಸ್ಪೀಡ್ ಕರ್ಕೊಂಡು ಬಂದು ಇವತ್ತು ಈ ಐವತ್ತು ವರ್ಷ ಸಂಸ್ಥೆ ಆಗುವಂತ ಒಂದು ಮಟ್ಟಕ್ಕೆ ಕರ್ಕೊಂಡ್ ಬಂದಿದ್ದಾರೆ. ಆ ದೇವರು ನಿಮ್ಮ ಮುಂದಿನ ತಲೆಮಾರಿಂದ ನೂರು ವರ್ಷನೂ ಆಗ್ಲಿ ಅಂತ ಹೇಳ್ತಾ ನನಗೆ ಇಲ್ಲಿ ಬರೋಕ್ಕೆ ಮಾತಾಡೋಕೆ ಅವಕಾಶ ಕೊಟ್ಟಿದ್ದು ನಿಮ್ಮೆಲ್ಲರಿಗೂ thank you.
ಆ ಸಂಬಂಧಗಳ ಒಂದು ಸ್ಟ್ರಾಂಗ್ ಬಾಂಡ್ ಇಲ್ಲಿ ಕಾಣಿಸ್ತಾ ಇದೆ ಅಂತ ನನಗನ್ಸುತ್ತೆ. ಬಹಳ ಸಂತೋಷ ಆಯಿತು ನಿಮ್ಮೆಲ್ಲರನ್ನು ನೋಡಿ. ಆ, ನಾನು ಸುಮಾರು ವಾಸು ಸರು, ನಮ್ಮ ನಾಗೇಶ್ ಅವರು, ಆ, ಮನು, ಮೋಕ್ಷ ಎಲ್ಲಾನು ಆ, ಹಳಬ್ರನ್ನೆಲ್ಲ ನೋಡಿದಾಗ ನನ್ನ ಪ್ರೆಸ್ ಮೀಟ್ಸ್ ಜ್ಞಾಪಕ ಬರುತ್ತೆ. ಆವಾಗ ಇಷ್ಟೊಂದು ಸೋಷಿಯಲ್ ಮೀಡಿಯಾ ಇದು ಏನೂ ಇರಲಿಲ್ಲ. ಒಂದು ನಾಲ್ಕು ಕ್ಯಾಮ್ರಾ ಇರೋದು, ಡಿ ಸಿ ನಾಗೇಶ್ ಸರು, ನಾಗೇಶ್ ಅವರು, ವೀರೇಶ್ ಸರ್ ಇರೋರು, ಬಿಟ್ರೆ ಶೆನಾಯ್ ಅವರು, ವಾಸು ಸರು, ಎಲ್ಲ ಸೀನಿಯರ್ಸ್, ಗಣೇಶ್ ಸರ್ ಎಲ್ಲರೂ. So that was press meet. S Murthy sir ಮೇಯ್ನಾಗೆ ಅವ್ರು ಕೂತಿದ್ರೆ ಭಯ ನಮಗೆ. ವಿಜಯ್ ಸಾರಥಿ ಸರ್ ಏನ್ ಏನ್ ಕ್ವೆಶನ್ ಕೇಳ್ತಾರೆ ಇವ್ರು ನಮಗೆ ಅಂತ. ಸೊ ಅವ್ರನ್ನೆಲ್ಲ ನೋಡೋವಾಗ ಒಂದು ನೆನಪುಗಳು ಆ, ಬರುತ್ತೆ ಮನಸ್ಸಲ್ಲಿ, ಖುಷಿ ಆಗುತ್ತೆ, ಮನಸ್ಸಿಗೆ ಒಂಥರ ಸಂತೋಷ ಆಗುತ್ತೆ. ಸೊ thank you Venkatesh ಅವ್ರಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ನೀಡೋದಕ್ಕೆ. ಶೆಣಾಯ್ ಸರ್ ಹೇಳಿದ್ರು ಆ, ಈ ಥರ ವೆಂಕಟೇಶ್ ಅವರು ಪ್ರೋಗ್ರಾಮ್ ಮಾಡ್ತಿದ್ದಾರೆ ಬನ್ನಿ ಅಂತ. ನನಗೆ ಜ್ಞಾಪಕ ಇರೋ ಹಾಗೆ ಪ್ರಾಬ್ಲಿ ನಾನು ಹೃದಯ ಹೃದಯ ಸ್ಟಾರ್ಟ್ ಮಾಡಿದಾಗ ಅಥವಾ ಚೈಲ್ಡ್ ಆರ್ಟಿಸ್ಟ್ ಆದಾಗಿಂದನೂ ಸುಧೀಂದ್ರ ಸರ್ ಅವರ ಪರಿಚಯ, ಅವರ ಅವರ ಮುಖ, ಅವರ ಒಂದು ಕೆಲಸ ಎಲ್ಲವನ್ನೂ ನಾನು ನೋಡ್ಕೊಂಡು ಬೆಳೆದಂಥವಳು. ಸೊ ಇವತ್ತು ಅವ್ರು ಸ್ಥಾಪಿಸಿದಂಥ ಸಂಸ್ಥೆ ಐವತ್ತು ವರ್ಷ ಕಂಪ್ಲೀಟ್ ಆಗ್ತಿದೆ ಅಂದ್ರೆ ಬಹಳ ಹೆಮ್ಮೆ ಆಗುತ್ತೆ, ಖುಷಿ ಆಗುತ್ತೆ. ಅವ್ರು ಹೇಳ್ದಾಗೆ ಬಹಳ ನಾವು ಇಂಡಸ್ಟ್ರಿಲಿ ಇದನ್ನ ನಮ್ಗೆ ಕಾಣೋಕ್ ಸಿಗಲ್ಲ ಅನ್ಸುತ್ತೆ, ಇಷ್ಟು ವರ್ಷ ಕೆಲಸ ಆಗ್ತಿರೋದು ಒಂದು ಸಂಸ್ಥೆಯಿಂದ. ಅದನ್ನ ಕೋಮಲ್ ಸರ್ ಹೇಳ್ದಾಗೆ ಅವ್ರು ಮುಂದುವರಿಸ್ತಾ ಇದ್ದಾರೆ. ವೆಂಕಟೇಶ್ ಅವರು ಜೊತೆನಲ್ಲಿ ಇರೋರು ಯಾವಾಗ್ಲೂ ಇಬ್ರು ಜೊತೆನಲ್ಲೇ ನಾನು ನೋಡ್ತಾ ಇದ್ದೆ. ಆಮೇಲೆ ಅಫ್ಕೋರ್ಸ್ what happened, ತುಂಬಾ ಚಿಕ್ಕ ವಯಸ್ಸಿಗೆ ಸರ್ನ ಕಳ್ಕೊಂಡ್ವಿ. ಬಟ್ ಅವರ ಒಂದು ಲೆಗೆಸಿನ ಅವ್ರು ಹಾಕೊಟ್ಟಂತ ಒಂದು ಹಾದಿನಲ್ಲಿ ವೆಂಕಟೇಶ್ ಅವ್ರು ನಡೀತಾ ಇರೋದು, ಅವರ ವಾಸು ಇರ್ಬೋದು, ಅವರ ಸುಧೀರ ಸರ್ ಮಗ ಇರ್ಬೋದು, ಅವ್ರನ್ನೆಲ್ಲ ಅವ್ರು ಟ್ರೈನ್ ಮಾಡ್ಕೊಂಡು ಇವಾಗ ಅದೇ ಹಾದಿನಲ್ಲಿ ನಡೆಸ್ತಾ ಇದ್ದಾರೆ. ಅದು ಬಹಳ ಖುಷಿ ಕೊಡುವಂಥ ವಿಷಯ. ಅಮ್ಮನ್ನ ಜಾಸ್ತಿ ಭೇಟಿ ಮಾಡಿರ್ಲಿಲ್ಲ, ಒಂದ್ಸರಿ ಭೇಟಿ ಮಾಡಿದ್ದೆ ಅನ್ಸುತ್ತೆ, ಒಂದೆರಡು ಸರಿ ಮನೆಗೆ ಹೋಗಿದ್ದೆ, ಆದ್ರೆ ಮೇಲೆ ಹೋಗಿ ಭೇಟಿ ಮಾಡುವಂತ ಒಂದು ಅವಕಾಶ ಆಗಿರ್ಲಿಲ್ಲ. ಬಟ್ ಖುಷಿ ಆಯ್ತು ಅಮ್ಮ ಅವ್ರನ್ನ ನೋಡಿದಕ್ಕೆ. ಅವ್ರಿಗೂ ಅವರ ಮಗ, ಸೊಸೆ, ಮಗಳು, ಅಳಿಯ, ಮೊಮ್ಮಕ್ಕಳು ಎಲ್ಲರೂ ಇದ್ದಾರೆ. ಎಲ್ರಿಗೂ ನನ್ನ ಕಡೆಯಿಂದ ಅಭಿನಂದನೆಗಳು. ಹಾಗೆ ದೇವರ ಆಶೀರ್ವಾದ ನಿಮ್ಮ ಫುಲ್ ಫ್ಯಾಮಿಲಿ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ವೆಂಕಟೇಶ್ ಅವ್ರ ಫ್ಯಾಮಿಲಿನೂ ಮೀಟ್ ಮಾಡಿದೆ, ಅವ್ರ ವೈಫ್ ಎಲ್ಲಾನು. I am happy.
ಅಂಕಲ್, ಜೆ ಕೆ ಅಂಕಲ್, ನಾನು ಯಾವಾಗಲೂ ಅಮ್ಮ ಮುಂಚೆಯಿಂದನೂ ಜೆ ಕೆ ಅಂತ ಕರಿತಾ ಇದ್ರು. ನನ್ಗೆ ಅದೇ ಅಭ್ಯಾಸ, ಜೆ ಕೆ ಅಂಕಲ್. ನಾನು ಯಾವತ್ತೂ ಶ್ರೀನಿವಾಸ್ ಅಂಕಲ್ ಅಂತ ಕರೆದೇ ಇಲ್ಲ ಅವ್ರನ್ನ, ಜೆ ಕೆ ಅಂಕಲ್ ಅಂತಾನೆ ರೆಫರ್ ಮಾಡೋದು. ಜೆ ಕೆ ಅಂಕಲ್ ನೋಡಿ ಬಹಳ ಸಂತೋಷ ಆಯಿತು. ಅವರು ಆವಾಗ ಇವಾಗ ಫಂಕ್ಷನ್ಸ್ ಅಲ್ಲಿ ಸಿಕ್ಕಾಗ ಎಲ್ಲ ನೋಡಿದಾಗ ಕೇಳ್ತಾರೆ, ಹೆಂಗಿದೆ ಲೈಫ್, ಹೆಂಗಿದೆ, ಖುಷಿಯಾಗಿದೆಯಾ, ಆರಾಮಾಗಿದೆಯಾ? ಅವ್ರ ಪ್ರಶ್ನೆಗಳದು. ನನ್ನ ತಂದೆ ನೆನಪಾಗುತ್ತೆ ನನಗೆ. ಆ ಕನ್ಸರ್ನ್ ಅವರಲ್ಲಿರೋದು ಫಸ್ಟ್ ಕೇಳೋದೇ ಅದು. ಆಮೇಲೆ ನನ್ನ ಮಗಳ ಬಗ್ಗೆ ಅಥವಾ ಅಮ್ಮನ ಬಗ್ಗೆ ಅಥವಾ ನಮ್ಮ ಯಜಮಾನ್ರ ಬಗ್ಗೆ ಕೇಳ್ತಾರೆ. ಫಸ್ಟ್ ಅವ್ರು ಕೇಳೋದೇ ನನ್ನ ಬಗ್ಗೆ, ಸಂತೋಷವಾಗಿದ್ಯಾ, ಹ್ಯಾಪಿ ಆಗಿದ್ಯಾ ನೀನೀಗ ಅಂತ. ಸೊ ಅಂಕಲ್ನ ನೋಡಿ ಖುಷಿ ಆಯಿತು. ಆ್ಯಂಡ್ ಕೋಮಲ್ ಅವರು ವಂಡರ್ಫುಲ್ ಆರ್ಟಿಸ್ಟ್. ಅವರು ತವರಿಗೆ ಬಾ ತಂಗಿ ಬಗ್ಗೆ ಹೇಳಿದ್ರು. ನನಗೆ ತುಂಬಾ ನೆನಪಿರೋದು ಅಂದ್ರೆ ಶಾಂತಿ ನಿವಾಸ. ಅದರಲ್ಲಿ ತುಂಬಾ ಕಷ್ಟ ಆಗೋದು ಕೋಮಲ್ ಅವ್ರ ಜೊತೆ ಶಾಟ್ಸ್ ಇದ್ರೆ. ಆ, ದೀಪು ಯಾವಾಗ್ಲೂ ಬೈತಾ ಇರೋರು, ಸ್ಟಾಪ್ ಲಾಫಿಂಗ್, ಸ್ಟಾಪ್ ಲಾಫಿಂಗ್ ಅಂತ. ಅವ್ರ ಜೊತೆಲಿದ್ರೆ ನಗು ತಡ್ಕೊಳಕ್ಕೆ ಆಗಲ್ಲ ಶಾಟ್ಸ್ ಅಲ್ಲಿ. I had a wonderful experience working with him as well. So Venkatesh ಅವರ ಆ, ಒಂದು ಕೃಪೆಯಿಂದ ಇವತ್ತು ಅವರೆಲ್ಲರನ್ನೂ ಭೇಟಿ ಮಾಡಿ ನಿಮ್ಮೆಲ್ಲರನ್ನೂ ಭೇಟಿ ಮಾಡೋ ಒಂದು ಅವಕಾಶ ಸಿಕ್ತು. ಈ ಒಂದು ಲೋಗೋ ಲಾಂಚ್ಗೆ ಕರೆದಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಏಪ್ರಿಲ್ ಅಲ್ಲಿ ನೀವು ಅನ್ಕೊಂಡಿರೋ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಅದ್ಭುತವಾಗಿ ನಡೀಲಿ ಅಂತ ನಾನು ಆಶಿಸ್ತೀನಿ. ಆ, ಮತ್ತೊಮ್ಮೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತಾ ನನ್ನ ಮಾತು ಮುಗಿಸ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರೋರು ಆಲ್ಮೋಸ್ಟ್ ಎಲ್ಲರೂ ನಾನು ಹುಟ್ಟಿದಾಗಿಂದ ನೋಡಿದವರೇ ಜಾಸ್ತಿ ಇದ್ದಾರೆ. ಅದಲ್ಲದೆ ಶ್ರೀನಿವಾಸ ಮೂರ್ತಿ ಸರ್ ಅಂತೂ ನಮ್ಮ ಅಪ್ಪ ಅಮ್ಮನ ಮದುವೆಗೆ ಬಂದವರು. ನನಗೆ ನಮ್ಮ ಅಪ್ಪನ ಹುಡ್ದಬ್ಬ ಅಂದರೆ ತುಂಬ ಟೆನ್ಷನ್ ಆಗ್ತೀನಿ. ನಾ ಇವತ್ತು ಅದಕ್ಕೆ ಜಾಸ್ತಿ ಏನು ಮಾತಾಡಲ್ಲ, ಸಾರಿ.
ನಮ್ಮ ಚಿಕ್ಕಪ್ಪ ಅವ್ರ ಕೆಲಸ ಕೊಟ್ಟಿದೆ ಒಂದು ಭಾಳ ಖುಷಿ ನಮಗೆ. ಅವರ ಆಶೀರ್ವಾದದಿಂದ ನಾವೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ. ನಿಮ್ಮದು ಬ್ಲೆಸ್ಸಿಂಗ್ಸ್ ಇರಬೇಕು. ತುಂಬ thanks sir, thank you.
ಮಾಡ್ತಾ ಇದ್ದ ಆ, ಪವಮಾನ ಕ್ರೆಡಿಟ್ ಬ್ಯಾಂಕ್ ಅಂತ ಹೇಳಿ ಮದ್ ಚಾಮರಾಜಪೇಟೆ ಈಗಲೂ ಇದೆ ಕೋಮಲ್ ಸರ್, ಅಲ್ಲಿ ವರ್ಕ್ ಮಾಡ್ತಿದ್ದ. ಅದೇನಾಗಿದೆ, ಇವನು ಡಿ ಡಿ ಅನ್ನೋ ಕಟ್ಟಕ್ಕೆ ಅಂತ ಹೋಗಿ ಬೇರೆ ಬ್ಯಾಂಕ್ಗೆ, ಅಲ್ಲಿ ಡಕಾಯ್ಸ್ ಅಟ್ಯಾಕ್ ಮಾಡ್ಬಿಟ್ಟು ಇವನ್ ಪರ್ಸಲ್ ಇದ್ದಿದ್ದು ಎರಡು ಹೊಡೆದು ಐನೂರು ರೂಪಾಯಿ ಕಿತ್ಕೊಂಡ್ಬಿಟ್ಟಿದ್ದಾರೆ. ಇವನ್ ಡಿ ಡಿ ಎಲ್ಲ ಆಲ್ರೆಡಿ ಕಟ್ಟಿಬಿಟ್ಟಿದ್ದೆ ಎಲ್ಲಾನು. ಅದಾದ್ಮೇಲೆ ವಾಪಸ್ ಏನಾಯ್ತು, ಕೆಲಸ ಬಿಟ್ಬಿಟ್ಟ. ಆ ಟೆನ್ಷನ್ ಆಯ್ತು. ಡಕಾಯ್ಸ್ ಅಟ್ಯಾಕ್ ಆದಾಗ ಪಾಪ ಅವನಿಗೆ ತುಂಬಾ ಕಷ್ಟ ಆಗೋಯ್ತು. ಏನು ಕೆಲಸ ಇಲ್ದಂಗೆ ದಿನ ಬೆಳಗ್ಗೆ ಇವಾಗ ಪಂಚೆ ಉಟ್ಕೋತಾನೆ, ಅವಾಗ ಲುಂಗಿ ಉಟ್ಕೋತಾ ಇದ್ದ, ಆಯ್ತಾ. ಲುಂಗಿ ಉಟ್ಕೊಂಡು ಪಾಪ ಒಂದು ಶರ್ಟ್ ಹಾಕೊಂಡು ನಮ್ಮ ಮನೆ ಮುಂದೆ ಜಗಲಿ ಕಟ್ಟೆ ಇತ್ತು ಆಗಿನ ಕಾಲದ್ದು. ಬೆಳಗಿಂದ ಕೂತ್ಕೊಳ್ಳೋದು, ಊಟ ತಿಂಡಿ ಮಾಡೋದು. ಪಾಪ ಆ ಕೊರಗಿತ್ತು, ಆಗ್ಲಿಂದನೇ ದುಡಿಬೇಕು ಅನ್ನೋದಿತ್ತು. ಆ ಟೈಮಲ್ಲಿ ಏನು ಕೆಲಸ ಇಲ್ಲ. ಹಾಗಾಗಿ ಎಗೇನ್ ತಿರ್ಗಾ ನನಗೆ ಹೆಂಗೆ ನಮ್ಮ ಚಿಕ್ಕಪ್ಪ ಬೆಳೆಸಿದ್ರು ಅದೇ ತರ ವಾಪಸ್ ಇಲ್ಲೇ ನಮ್ಮಲ್ಲೇ ಕೆಲಸ ಮಾಡ್ಲಿ ಅವನು. ಹಾಗೆಲ್ಲ ಈಗಿನ ತರ ಏನು ಈಗ ಬಹಳ ಈಸಿ ಇದೆ ಸರ್ ಕೆಲಸ ಮಾಡಕ್ಕೆ, ಒಂದು ವಾಟ್ಸಪ್ ಅಲ್ಲಿ ಕಳಿಸ್ಬಿಡ್ಬೋದು. ಅವಾಗ ಹಂಗಿರ್ಲಿಲ್ಲ. ಅವಾಗ ತುಂಬಾ ಸೈಕಲ್ ಹೊಡೆದು ಲೂನಾ ಬಂದು, ಟಿ ವಿ ಎಸ್ ಬಂದು, ಹೋಂಡಾ ಆಕ್ಟಿವ್ ಬಂದು ತುಂಬಾ ಕಷ್ಟಪಟ್ಟಿದ್ದೀವಿ ನಮ್ಮ ಚಿಕ್ಕಪ್ಪನ ಜೊತೆಗೆ. ಆಮೇಲೆ ಅವನಿಗೂ ಪಾಪ ಅವನ ಜೀವನಕ್ಕೆ ದಾರಿ ಮಾಡಿಕೊಟ್ರು, ಅದನ್ನ ನೆನ್ಸ್ಕೊಂಡೆ ಅವನು.
ಕೆಲವು ಕೆಲಸ ಗೊತ್ತಿತ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ಅವ್ರ ಆಶೀರ್ವಾದ, ಅವ್ರು ಇಟ್ಕೊಂಡಿರೋ ರಾಘವೇಂದ್ರ ಚಿತ್ರವಾಣಿನ ಸಂಸ್ಥೆ ಇಲ್ಲಿವರೆಗೂ ಕರೆಕ್ಟಾಗಿ ಕರ್ಕೊಂಬಂತು. ಹಾಗಾಗಿ ಅದನ್ನ ಯಾವಾಗಲೂ ನಾವು ನೆನೆಸ್ಕೋತಾ ಇರ್ತೀವಿ. ರಾಯರು ಹೆಸರು ಇಟ್ಕೊಂಡಾಗ ಅದೇನು ಸಮಸ್ಯೆನೇ ಆಗಲ್ಲ ಅನ್ನೋದಕ್ಕೆ ನಾವೇ ಉದಾಹರಣೆ ಅಷ್ಟೇ. ಎಷ್ಟೇ ಕಾಂಪಿಟೇಟರ್ ಬಂದ್ರು ಕೂಡ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ, ನಮ್ಮ ಸಂಸ್ಥೆ ಹಿಂದೆ ರಾಯರಿದ್ದಾರೆ ಅಂತ ಹೇಳ್ತಾ, ಆ, ಈಗಿನ ಸೋಷಿಯಲ್ ಮೀಡಿಯಾದ ಬಗ್ಗೆ ಒಂದಷ್ಟೆಲ್ಲರೂ ನಮ್ಮ ಮಕ್ಕಳು ಕೂಡ ನಮ್ಮ ಕಂಪನಿ ಜಾಯಿನ್ ಆಗಿದ್ದಾರೆ. ಹೇಗೆ ತಿರ್ಗಾ ವಾಪಸ್ ನಮ್ಮ ಚಿಕ್ಕಪ್ಪನ ಒಂದು ಆಶ್ರಯನೇ, ಅವ್ರ ಆಶೀರ್ವಾದನೇ. ಒಂದೆರಡು ಮಾತು ಪವನ್ ಮಾತಾಡ್ಬೇಕು ಅಂತ ಕೇಳ್ಕೊತೀನಿ.
ಇದೇ ಒಂದು ತಿಂಗಳಿಂದ ನಾನು ಶಾರ್ಟ್ ಫಿಲಮ್ ಮಾಡಿದ್ದೆ. ಅವಾಗ ಈ ಸ್ಟೇಜ್ ತಿರ್ಗಾ ಶೇರ್ ಮಾಡ್ತಾ ಇದ್ದೀನಿ. ಏನು ಹೇಳ್ಬೇಕು, ಐವತ್ತು ವರ್ಷ ಆಯಿತು. ಐದು ವರ್ಷ ನಡೆಸೋದೇ ತುಂಬ ಕಷ್ಟ ಒಂದು ಸಂಸ್ಥೆನ. ಹದಿನೈದು ವರ್ಷ, ಇಪ್ಪತ್ತೈದು ವರ್ಷ, ಐವತ್ತು ವರ್ಷ ಇದು. ನೆಕ್ಸ್ಟು ಇನ್ನೂ ಮುಂದೆ ತೊಗೊಂಡೋಗ್ಬೇಕು ಅಂತ ಇನ್ನೂ ಬೇರೆ ಬೇರೆ ಯೋಜನೆಗಳಿದೆ. ಅವಾಗ ಆರು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ರು. ಇವಾಗ ಯಾವ್ದಾರ ಕೊಲ್ಯಾಬ್ರೇಷನ್ ಸಿನಿಮಾ ಪ್ರೊಡ್ಯೂಸ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ದೊಡ್ಡ ಸಿನಿಮಾಗಳು, ಒಳ್ಳೊಳ್ಳೆ ಆಫರ್ ಇದ್ರೆ ಎಲ್ಲರ ಆಶೀರ್ವಾದ ಹಿಂದೆ ಬೇಕು ಅಷ್ಟೇ. ನಮ್ಮ ತಾತನ ನೆನ್ಸ್ಕೋಬೇಕು, ಯಾಕೆಂದರೆ ಅವರು ಹಾಕಿದ್ದ ಸಂಸ್ಥೆ ಇವಾಗ ಇಲ್ಲಿ ತನಕ ಬಂದು ಬಂದು ನಿಂತಿದೆ. ಐವತ್ತಿದ್ದಿದ್ದು ನೂರು ಆಗ್ಬೇಕು ನಮಗೆ. Thank you.
ನಮಸ್ಕಾರ. ನಾನು ದೇವೇಗೌಡರಪ್ಪ. ಒಂದು ಮೂರ್ನಾಲ್ಕು ದಿವಸದ ಹಿಂದೆ ವೆಂಕಟೇಶ್ ಫೋನ್ ಮಾಡಿದಾಗ ಈ ಥರ ರಾಘವೇಂದ್ರ ಚಿತ್ರವಾಣಿದು ಲೋಗೋ ಬಿಡುಗಡೆ ಮಾಡಬೇಕು, ಬರಬೇಕು. ನಾನೇನು ಅಷ್ಟು ದೊಡ್ಡ ಕಲಾವಿದ, ನನ್ನ ಕರೀತಾ ಇದ್ದೀರಲ್ಲ ವೆಂಕಟೇಶ್, ಯಾರೋ ದೊಡ್ಡ ದೊಡ್ಡ ಸ್ಟಾರ್ಗಳು ಕರಿಬೇಕಾಗಿತ್ತು ಅಂದರೆ, ಇಲ್ಲ ಇಲ್ಲ ನೀನು ಬರಲೇಬೇಕು, ಹಿರಿಯರು ಹಾಗೆ ಹೀಗೆ. ಸರಿ, ಅದು ಹೋಗಲಿ, ಹಿರಿಯರು ಅಂತ ಕರೆದಿದ್ದಾರೆ, ಸಂತೋಷ, ಬರ್ತೀನಿ ಅಂತ ಒಪ್ಕೊಂಡೆ. ಆದರೆ ಇವತ್ತು ಬರ್ತಾ ದಾರಿಯಲ್ಲಿ ಬಹಳ ಟ್ರಾಫಿಕ್ ಇದ್ದಿಂದ ಸ್ವಲ್ಪ ತಡವಾಯಿತು, ಅದಕ್ಕೆ ಕ್ಷಮೆ ಯಾಚಿಸ್ತಾ, ಸುಧೀಂದ್ರ ಅವರ ಸಂಸ್ಥೆಗೆ ಐವತ್ತು ವರ್ಷ, ಎಪ್ಪತ್ತಾರರಲ್ಲಿ ಪ್ರಾರಂಭ ಆಗಿದ್ದು ಇವತ್ತಿಗೆ ಐವತ್ತನೇ ವರ್ಷ. ನಾನು ಚಿತ್ರರಂಗಕ್ಕೆ ಬಂದು ಐವತ್ತನೇ ವರ್ಷ. ಸುಧೀಂದ್ರ ನಾನು ಪರಿಚಯ ಆಗಿದ್ದು ಎಪ್ಪತ್ತಾರರಲ್ಲಿ. ಅವರು ಅಂಕಲಗಿ ಸಂಸ್ಥೆಗೆ ಪ್ರಪ್ರಥಮವಾಗಿ ಅವರು ಈ ರಾಘವೇಂದ್ರ ಚಿತ್ರವಾಣಿಯಿಂದ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟರು. ಆನಂದರಾವ್ ಸರ್ಕಲಲ್ಲಿ ಟೂರಿಸ್ಟ್ ಹೋಟ್ಲ್ ಅಂತಿದೆ, ಅಲ್ಲಿ ಸಿದ್ಧಲಿಂಗಯ್ಯನವರು, ವರದಪ್ಪನವರು, ಚಂದುಲಾಲ್ ಜೈನು ಅಲ್ಲೇ ಅವರೇ ಬಿಡಾರ. ಆಮೇಲೆ ಅಂಕಲ್ಗಿ ಅವರ ಮಿತ್ರರು ಅಲ್ಲೇ, ಯಾವಾಗಲೂ ಅಲ್ಲೇ ಬಂದು ನಾವು ಪ್ರತಿ ದಿವಸ ಮೀಟ್ ಮಾಡ್ತಿದ್ವಿ. ವೆಂಕಟೇಶ್ ಆವಾಗವಾಗ ಜೊತೆಯಲ್ಲಿ ಬರ್ತಿದ್ರು. ಹೆಚ್ಚಿಗೆ ಸುಧೀಂದ್ರನೇ ಬಂದು ಅವರಿಗೆ ಬೆನ್ನೆಲುಬಾಗಿ ವೆಂಕಟೇಶ್ ಬಹಳ ಆಸಕ್ತಿಯಿಂದ ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ರು.
ಆವತ್ತಿನಿಂದ ನಾನು ಸಿದ್ಧಲಿಂಗರವರ ನಿರ್ದೇಶನದಲ್ಲಿ ಹೇಮಾವತಿ ಚಿತ್ರದ ಪ್ರಾರಂಭಿಸಿದೆ. ಅವರ ಅಂದಿನಿಂದ ಇವತ್ತಿನವರೆಗೂ ಅದನ್ನು ನಡೆಸ್ಕೊಂಡು ಪಾಪ ಬಹಳ ಚಿಕ್ಕ ವಯಸ್ಸಿನಲ್ಲಿ ನಮ್ಮಿಂದ ದೂರವಾದರು. ಆದರೆ ಆ ಸಂಸ್ಥೆಯನ್ನು ವೆಂಕಟೇಶ್ ಅವರು ಬಹಳ ಕಟ್ಟಿಟ್ಟಾಗಿ ನಡೆಸ್ಕೊಂಡು, ಯಾವ ಸಂಸ್ಥೆನೂ ಐವತ್ತು ವರ್ಷ ಅವರೇ ಹೇಳಿದ್ರು, ಈ ಒಂದು ಪ್ರಚಾರ ಸಂಸ್ಥೆ ಐವತ್ತು ವರ್ಷಗಳ ಕಾಲ ದೀರ್ಘಕಾಲ ನಡೆಸ್ಕೊಂಡು ಬಂದಿರೋದು ಚರಿತ್ರೆಯಲ್ಲೇ ಇಲ್ಲ ಅಂತಂತ ಹೇಳಬಹುದು. ಅದಕ್ಕೆ ನಿಮ್ಮೆಲ್ಲರ ಸಹಕಾರ, ಚಿತ್ರರಂಗದವರ ಸಹಕಾರ ಬಹಳ ಪೂರ್ಣ. ಯಾಕೆ ಅಂತಂದರೆ ಯಾವುದೇ ಒಂದು ಸಂಸ್ಥೆ, ಯಾವುದೇ ಒಬ್ಬ ಕಲಾವಿದ, ಯಾವುದೇ ಒಬ್ಬ ನಿರ್ಮಾಪಕ ಮುಂದೆ ಬರಬೇಕು ಅಂದರೆ ಅವನಿಗೆ ತನ್ನ ಕೃಷಿ ಜೊತೆಗೆ ಅದೃಷ್ಟನೂ ಬಹಳ ಮುಖ್ಯ. ಅದೃಷ್ಟ ಮತ್ತು ಪ್ರತಿಭೆ, ಪ್ರತಿಭೆ ಇದ್ದರೆ ಮಾತ್ರ ಮುಂದುವರಿಯೋದಕ್ಕಾಗಲ್ಲ, ಅದೃಷ್ಟನೂ ಇರಬೇಕು. ಸೊ ಹಾಗಾಗಿ ಎರಡೂ ಸೇರಿಕೊಂಡು ರಾಘವೇಂದ್ರ ಚಿತ್ರವಾಣಿ ಸುಮಾರು ಐವತ್ತು ವರ್ಷಗಳು ಇದು ಸುದೀರ್ಘಕಾಲ ನಡೆಸ್ಕೊಂಡು ಬರೋದಕ್ಕೆ ಸಾಧ್ಯವಾಯಿತು. ಇಂಥ ಒಂದು ಸಂದರ್ಭದಲ್ಲಿ ಆವಾಗ ಇಷ್ಟೆಲ್ಲ ಪತ್ರಕರ್ತರು ಇರಲಿಲ್ಲ, ಎಲ್ಲ ಒಂದು ಬೆರಳೆಣಿಕೆ ಇಷ್ಟು, ಆರೇಳು ಮಂದಿ ಅಥವಾ ಎಂಟು ಮ್ಯಾಕ್, ಬಹಳ ಅಂತಂದರೆ ಒಂದು ಹತ್ತು ಜನ ಇರ್ತಿದ್ರು. ಪಿ ಎನ್ ಸುಬ್ರಾಯರು, ಸೀತಾರಾಮರವರು, ಎ ಎಸ್ ಮೂರ್ತಿಯವರು, ವಿಜಯಮ್ಮನವರು. ಸೊ ಹಾಗಾಗಿ ಅವರ ಸಮಕಾಲೀನರು ಅಂತಂದರೆ ಈಗ ಹೇಳ್ಕೊಂಡ್ರೆ ನಮ್ಮ ವಾಸು ಅವರು, ಶೆಣೈಯವರು. ಇವತ್ತಿನ ಇದರಲ್ಲಿ ಎಲ್ಲರೂ ಹೊಸಬರು. ಸೊ ಹಾಗಾಗಿ ಇಂಥ ಒಂದು ಸಂಸ್ಥೆಗೆ ಬೆನ್ನೆಲುಬಾಗಿ ನೀವುಗಳು ಸಪೋರ್ಟ್ ಮಾಡಿದ್ದೀರ. ನಿಮ್ಮ ಒಂದು ಸಹಕಾರ ಇಲ್ಲದ ಹೋಗಿದ್ದಿದ್ರೆ ಇಷ್ಟೊಂದು ದೀರ್ಘಕಾಲ ನಡೆಸ್ಕೊಂಡು ಬರೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ನಿಜ ಹೇಳಬೇಕು ಅಂತಂದರೆ ನಮ್ಮ ಪವನ್ ಈಗ ಮಾತಾಡಿದ್ರಲ್ಲ, ಒಂದು ನಾನು ಅವರೇನು ಕಳಿಸಿರ್ಲಿಲ್ಲ, ನಾನು ಸುಮ್ಮನೆ ಯೂಟ್ಯೂಬ್ನಲ್ಲಿ ಒಂದು ಶಾರ್ಟ್ ಫಿಲಮ್ ನೋಡಿದೆ. ಇಮಿಡಿಯೇಟಾಗಿ ನಾನು ವೆಂಕಟೇಶಿಗೆ ಫೋನ್ ಮಾಡಿದೆ, ಯಾರು ಇದು ಮಾಡಿದ್ರು? ನಮ್ಮ ಹುಡುಗನೇ ಸಾರ್ ಅಂತಂತೇಳಿ. ಎಷ್ಟು ಸೊಗಸಾಗಿ ಒಂದು ಚಿಕ್ಕ ಒಂದು ಹತ್ತು ಏಳು ಎಂಟು ಹತ್ತು ನಿಮಿಷದ ಒಂದು ಶಾರ್ಟ್ ಫಿಲಮ್ ಬಹಳ ಸೊಗಸಾಗಿ ಮಾಡಿದ್ರು. ಹಾಗೆ ಆತನೇ ಈಗ ಹೇಳ್ಕೊಂಡ, ನನಗೆ ದೊಡ್ಡ ದೊಡ್ಡ ಕಂಪನಿಗಳ ಆಫರ್ಸ್ ಬರ್ತಾ ಇದೆ. ಯಾಕೆಂದರೆ ಪ್ರತಿಭೆ ಯಾರಪ್ಪನ ಸೊತ್ತು ಅಲ್ಲ, ಆ ಪ್ರತಿಭೆ ಜೊತೆಗೆ ಅದೃಷ್ಟನೂ ಸೇರಿಕೊಂಡ್ರೆ ಅವ್ರ ಮುಂದೆ ಬಹಳ ಒಳ್ಳೆ ನಿರ್ದೇಶನ ನಿರ್ದೇಶಕರಾಗಬಹುದು. ಸೊ ಆ ಒಂದು ಸಂಸ್ಥೆಯಿಂದ ಅದು ಹುಟ್ಟು ಹಾಕಿದ್ದ ಸಂಸ್ಥೆ ಸುಧೀಂದ್ರ. ಸೊ ಅವ್ರ ಮಕ್ಕಳು ಅಷ್ಟೇ ಬಹಳ ಕಷ್ಟಪಟ್ಟು ದುಡಿತಾ ಇದ್ದಾರೆ. ವೆಂಕಟೇಶ್ ಅವ್ರ ಮಾರ್ಗದರ್ಶನದಲ್ಲಿ ಈ ಒಂದು ಸಂಸ್ಥೆ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಇಂಥ ಒಂದು ಸಂದರ್ಭ ನಮಗೆ ಒದಗಿಸ್ಕೊಟ್ಟಂಥ ವೆಂಕಟೇಶ್ ಮತ್ತು ಸುಧೀಂದ್ರ ಅವರ ಶ್ರೀಮತಿಯವರಿಗೂ ಹಾಗೂ ಅವರ ಮಕ್ಕಳು ಮೊಮ್ಮಕ್ಕಳಿಗೂ ಎಲ್ರಿಗೂ ನನ್ನ ಅಭಿನಂದನೆಗಳು ಹಾಗೂ ನಮಸ್ಕಾರಗಳು ತಿಳಿಸಿ, ನಿಮ್ಮನ್ನೆಲ್ಲ ನೋಡಿದ ಬಹಳ ಸಂತೋಷ ಆಯಿತು. ಯಾಕೆಂತಂದ್ರೆ ನಾನು ಸಾಮಾನ್ಯವಾಗಿ ಯಾವುದೇ ಈ ಥರದ ಫಂಕ್ಷನ್ಗಳು ಬರೋದು ಕಡಿಮೆ.
ಎಲ್ಲರೂ ಏನು ತಿಳ್ಕೊಂಬಿಟ್ಟಿದ್ದಾರೆ ಅಂತಂದರೆ, ಅಯ್ಯೋ ಅವ್ರು ವಯಸ್ಸಾಯಿತು, ಅವ್ರು ಏನು ಪಾಠ ಮಾಡ್ತಾರೋ ಏನೋ ಎತ್ತೋ ಹೇಗೋ ಈ ಥರ ಎಲ್ಲ ಯೋಚನೆ ಮಾಡ್ತಾರೆ. ಹೊಸ ನಿರ್ದೇಶಕರು, ಹೊಸ ನಿರ್ಮಾಪಕರು ಯಾರೂ ಹಳಬರನ್ನ ನೆನಪು ನೆನಪು ಮಾಡ್ಕೊಳ್ಳೋದೇ ಇಲ್ಲ. ನಮ್ಮ ರಮೇಶ್ ಭಟ್ ಹೇಳ್ತಿದ್ರು, ಅಯ್ಯೋ ನಮ್ಮನ್ನೆಲ್ಲ ಈಗ ಯಾರೂ ಕರೆಯೋದೇ ಇಲ್ಲ. ಕರೆಯೋದು ನೀವ್ಯಾಕೆ ಯೋಚನೆ ಮಾಡ್ತೀರಾ? ನಿಮ್ಮಲ್ಲಿ ಪ್ರತಿಭೆ ಇದೆ, ಪ್ರತಿಭೆ ಇದ್ದಾಗ ಪ್ರತಿಯೊಬ್ಬನು ಕರೆದೇ ಕರೀತಾನೆ. ಇಲ್ಲ ಅಂತ ಬೇಡ, ಆರಾಮಾಗಿ ದೇವ್ರು ಕೊಟ್ಟ ಒಳ್ಳೊಳ್ಳೆ ಪಾತ್ರಗಳು ಮಾಡಿದ್ದೀರಿ, ಸಂತೋಷ ಪಟ್ಟಿದ್ದೀರಿ, ಚೆನ್ನಾಗಿರಿ, ಯಾಕೆ ಯೋಚನೆ ಮಾಡ್ತೀರಿ? ಅವಕಾಶ ಬಂದರೆ ಮಾಡಿ, ಇಲ್ಲ ಅಂತಂದರೆ ಸುಮ್ಮನೆ ಇರಿ. ಎಲ್ಲ ಭಗವಂತನಿಚ್ಛೆ, ಹಣೆ ಬರ ಅಷ್ಟೇ. ಐವತ್ತು ವರ್ಷ ಅಂತಂದರೆ ಸುದೀರ್ಘವಾಗಿ ಪಾತ್ರಗಳು ಮಾಡ್ಕೊಂಡು ಬಂದಿರೋದು ಮುನ್ನೂರೈವತ್ತು ನಲ ಹತ್ತತ್ರ ನಲವತ್ತು ನಾನ್ನೂರು ಸಿನಿಮಾಗಳು ಮಾಡಿರೋದು ಸುಲಭ ಅಲ್ಲ. ಎಲ್ಲರೂ ನೆನಪಿಸ್ಕೊಳ್ಳುವಂಥ ನೆನ ನೆನಪಿಟ್ಟುಕೊಳ್ಳುವಂಥ ಪಾತ್ರಗಳನ್ನು ಮಾಡಿ ಜನರ ಮನಸ್ಸಿನಲ್ಲಿ ಉಳಿದಿದ್ದೀವಿ. ಅದೇ ಒಂದು ದೊಡ್ಡ ಸಂತೋಷ. ಇಷ್ಟು ದೀರ್ಘಕಾಲ ನಮ್ಮನ್ನು ಚಿತ್ರರಂಗ ಉಳಿಸ್ಕೊಂಡಿದೆಯಲ್ಲ, ಅದೇ ಒಂದು ದೊಡ್ಡ ಸಂತೋಷ, ಹೆಮ್ಮೆ ಅಂತಂತ ಹೇಳ್ತಾ ಇವತ್ತು ನಮ್ಮನ್ನು ಕರೆಸಿ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ವೆಂಕಟೇಶ್ ಮತ್ತು ಅವರ ಸಂಸ್ಥೆಗೂ ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಒಳ್ಳೆಯದಾಗಲಿ. ನಮಸ್ಕಾರ.